ಇನ್ಸ್ಟಾಲ್ ಆಗ್ತದೆ. ಆ ವಿಶೇಷ ಯೋಜನೆ ಪಂಡ ಒಂಜಿ ಶೈಕ್ಷಣಿಕವಾದ ಬೊಕ್ಕೊಂಜಿ ಇಂಚಿನ ಒಂಜಿ ಬಡ ಜನಕ್ಲೆಗ್ ಅಕ್ಲೆಗ್ ಒಂಜಿ ಇಲ್ಲು ಕಟ್ಟುನ ಹತ್ರ ಬೇತೆ ರೀತಿಯ ವ್ಯವಸ್ಥೆಗೆ ಅರಸು ಶಿಕ್ಷಕಿಲ್ಲ ಬೊಕ್ಕೊಂಜಿ ರಕ್ಷಕ್ ಯೋಜನೆ ಪಂಡದು. ಅಂಚ ತಿಂಗಳು ತಿಂಗಳು ಕೊರೊಂದುಂಡು. ಒಂಜಿ ನಮ್ಮ ತೋಕೂರುಡು ಒಂಜಿ ಪಾಪ ಜೈದಿನ ಬಾಲೆಗ್ ಅರಮನೆಡ್ದು ಬತ್ತದು ಒಂಜಿ ಸಹಾಯಧನ ಅಂಚಿನ ಐನ್ ಕೊರ್ಪಿನ ವ್ಯವಸ್ಥೆ ಅಂಡ್. ಅವೇ ರೀತಿ ಐದು ಬೊಕ್ಕ ಶಾಲೆ ಕೊರ್ಪಿನ ವ್ಯವಸ್ಥೆ ಪಡುಪಣಂಬೂರು ಶಾಲೆಗೆ ಐದು ಬೊಕ್ಕ ಕೊರಂದು, ಐದು ಬೊಕ್ಕ ಕೆಂಚನಕೆರೆ ಶಾಲೆ ಕೊರಂದು, ಐದು ಬೊಕ್ಕ ಒಂಜಿ ಕುಡೊಂಜಿ ಆರೋಗ್ಯದ ಸಮಸ್ಯೆ ಇತ್ತಿನ ಐಕಳ ಪಂಚಾಯತ್ ಸಂಬಂಧಪಟ್ಟ ಒಂಜಿ ಕಿಡ್ನಿದ ಪ್ರಾಬ್ಲಮ್ ಇತ್ತು, ಅಡೆಪೋದು ಕೊರ್ಪಿನ ಅಂಚಿನ ವ್ಯವಸ್ಥೆ ಅಂಡ್. ಮುರಣಿ ವಿಶೇಷವಾದ ಸಾಧನೆ ಮಂದಿನ ಅಂಚಿನ ಕೋತಿರಾಜು ಬತ್ತಿತ್ತೇರು, ಅರೆಗ್ಲ ಬಸದಿ ಕೊರ್ಪಿನ ಅಂಚಿನ ವ್ಯವಸ್ಥೆ ನಡತದಲ್ಲಿ. ಅಂಚದ ಪುನಗ ಅರಸರ್ಲ ಮಲ್ಲ ಒಂಜಿ ಕಲ್ಪನೆ ಐನ ಗೌತಮ್ ಜೈನ್ ಸಾಕಾರ ಮಲ್ತೊಂದುಲ್ಲೇರು. ಒಂದು ಮಾತೆರ್ಲ ಅರ್ನ ಸುತ್ತಮುತ್ತ ಇತ್ತಿನಕ್ಲೆ ಕಿಂಚಿತ್ ಪಾಡ್ ಪಾಡ್ದು ಕೊರ್ಪಿನ ಅಂಚಿನ ವ್ಯವಸ್ಥೆ ಇಲ್ಲ. ಅಂಚ ಮಾಡೋದು ಸಮಾಜದ ಮಸ್ತ್ ಇಂಚಿನ ಒಂದಿಟ್ಟು ವಿಶೇಷವಾದ ವಾಲ್ಟರ್ ನೆಕ್ ರೆಕಮೆಂಡೇಶನ್ ಮಲ್ದೇರು, ಪಂಚಾಯತ್ ಇರ್ಲ ನೆಕ್ ಆತನ ವ್ಯವಸ್ಥೆ. ಅಂಚ ಪುನಗ ಅರಮನೆತ್ತ ಒಂಜಿ ಪ್ರಸಾದ ರೂಪೋಡು ಅನ್ಕೊಳಲಿ ಅರಸನ ಪರವಾದ ಅರ್ನ ಮಗೆ ಗೌತಮ್ ಜೈನ್ ಇರ್ನ ಇಲ್ಲದ ಬಾಕಿಲ್ ಬತ್ತು ಕೊರ್ಪಿನಂಚಿನ ವ್ಯವಸ್ಥೆ ಪನ್ನ ವಿಶೇಷ. ಅಂಚದ ಪುನಗ ನಿನಿಕಲ್ ಪ್ರೀತಿಪೂರ್ವಕ ಸ್ವೀಕಾರ ಮಲ್ಪುಡು ಎಂಕ್ಲೆ ಖುಷಿಯೇನ ಬಂದಾಗ ಪಾರ ಪಾತ್ರ ಒಂದು ವಾಲ್ಟರ್ ನೆತ್ತ ಜವಾಬ್ದಾರಿ ತಂದೇರು. ಅಂಚದ ಎಂಕ್ಲೆಗ್ ಒಂಜಿ ವಿಶ್ವಾಸ ಉಂಡು ಅರ್ನ ಮಿತ್ತು. ಇನ್ನೇನೊಂಜಿ ಆಯ್ನಾತ್ ಬೇಗ ನಿಕುಲು ಕುಲ್ಲು ನಂಚಿನ ವ್ಯವಸ್ಥೆ ಆರ್ ಮಲ್ಪೇರು, ಬೇತೆ ಬೇತೆ ರೀತಿಡಾರು ನೆಕ್ ಪಾತಿರ್ದೆ ಮಾಡ್ತೇವೆ. ಅಂಚದ ಪುನಗ ಆಯ್ನಾತ್ ಬೇಗ ಈ ಇಲ್ಲದ ಬೇಲೆ ಯಶಸ್ವಿ ಆವಡ್. ಅಂಚ ಒಂದೇನೆ ಇನ್ನಿತ್ತ 4ನೇ ತಿಂಗಳದ ಈ ಒಂಜಿ ವಿಶೇಷ ಯೋಜನೆ ರಕ್ಷಕ್ ಯೋಜನೆ ಪಂಡ್ದು ನಿಕ್ಲೆಗೆ ತೋಕೂರು ಪಡಪು ಗ್ರಾಮ ಪಂಚಾಯತ್ 10ನೇ ತೋಕೂರುದ ಈ ವಾರ್ಡ್ಗೆ ನಿಕುಲು ಅಧ್ಯಕ್ಷರು, ಉಪಾಧ್ಯಕ್ಷರು ವಾಲ್ಟರ್ ಅಂಚನೆ ಗೌತಮ್ ಜೈನ್ ಮಾತೆರ್ಲ ಸಮಕ್ಷರು ಬಾರಿ ಕುರೊಂದುಲ್ಲೆ. ಅಂಚ ಆಯ್ನಾತ್ ಬೇಗ ಆ ಚಂದ್ರನಾಥ ಸ್ವಾಮಿ, ಪದ್ಮಾವತಿ ಅಮ್ಮ, ಬಪ್ಪನಾಡು ಉಲ್ಲಾಲಿ ಪ್ರಭು ಸುಬ್ರಾಯ ದೇವರ ಅನುಗ್ರಹ ಅಂಚನೆ ಮಾತೆರ್ನಲ ಅನುಗ್ರಹ ಧರ್ಮಗುರುಕುಲ ಅನುಗ್ರಹ ಏನಾತ್ ಬೇಗ ಒಂದು ಆವಡ್ ಪಂಡ್ದು.
Please like, share, subscribe our ARASU YouTube channel.